ಕೃಪಾ ಸಂಪೂರ್ಣನು ಕೃಪಾ ಸಂಪನ್ನನಾಗಿರುವಂಥ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ಬೆಳಗಿನ ಶುಭಾಶಯಗಳೊಂದಿಗೆ ನಿಮ್ಮೆಲ್ಲರನ್ನ ದೇವರು ತಾನೇ ಈ ದಿನವನ್ನು ಆಶೀರ್ವಾದ ಮಾಡಿ ಈ ದಿನದಲ್ಲಿ ನಮ್ಮನ್ನು ನಡೆಸ್ತಿರೋದಕ್ಕಾಗಿ ದೇವರಿಗೆ ಸ್ತೋತ್ರನ ಸಲ್ಲಿಸುತ್ತಾ ಬನ್ನಿ, ದೇವರ ವಾಕ್ಯಗಳಿಂದ ಈ ಬೆಳಗಿನ ಸಮಯದಲ್ಲಿ ಕೆಲವೊಂದು ವಚನಗಳನ್ನು ಧ್ಯಾನ ಮಾಡೋಣ. ಇಬ್ರಿಯರ ಬರೆದ ಪತ್ರಿಕೆ 11ನೇ ಅಧ್ಯಾಯ 7ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ನಂಬಿಕೆಯಿಂದಲೇ ನೋಹನನು ಆ ತನ್ನ ಮನೆಯವರ ಸಂರಕ್ಷಣೆಗೋಸ್ಕರ ನಾವೆಯನ್ನು ಕಟ್ಟಿ ಸಿದ್ಧ ಮಾಡಿದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ನೀತಿವಂತನಾದಂಥ ನೋಹನನು ಕಟ್ಟಿದ್ದ ನಾವೆಯು ಹೊಸ ಒಡಂಬಡಿಕೆಯಲ್ಲಿ ಕ್ರಿಸ್ತನ ಮೂಲಕ ಬರುವ ರಕ್ಷಣೆಗೆ ಮುನ್ಸೂಚನೆಯಾಗಿದೆ ಪ್ರಿಯರೇ. ಹಳೆಯ ಒಡಂಬಡಿಕೆ ಆದರೂ ಸರಿ, ಹೊಸ ಒಡಂಬಡಿಕೆ ಆದರೂ ಸರಿ, ನೋಹನನ ಹೆಸರು ಪ್ರಸಿದ್ಧಿಯಾಗಿರುವುದು. ಅವನ ಮಕ್ಕಳ ಮೊಮ್ಮಕ್ಕಳ ಕುರಿತು, ವಂಶ ಪರಂಪರೆಯ ಕುರಿತು ಓದುತ್ತೇವೆ. ಆದರೆ ನೋಹನನ ಹೆಂಡತಿಯ ಹೆಸರು ಸತ್ಯವೇದದಲ್ಲಿ ಕಂಡುಬರುವುದಿಲ್ಲ. ಅವಳು ನೀತಿವಂತನಾದ ನೋಹನನೊಂದಿಗೆ ಒಮ್ಮನಸ್ಸಿನಿಂದ, ಒಂದೇ ಮನಸ್ಸಿನಿಂದ ನಡೆದು ಗಂಡನಿಗೆ ಎಲ್ಲ ರೀತಿಯಲ್ಲಿ ಸಹಾಯಕಿಯಾಗಿದ್ದಳು ಎಂಬುದಾಗಿ ನಾವು ತಿಳಿದುಕೊಳ್ಳಬಹುದು. ಯಾಕೆಂದರೆ ಯೋಬನ ಹೆಂಡತಿಯಂತೆ ದೇವರನ್ನು ದೂಷಿಸಿ ಸಾಯಿ ಎಂದು ಕಠಿಣವಾಗಿ ತನ್ನ ಗಂಡನಿಗೆ ಹೇಳದಂತೆ ಅವಳು ಮಾತನಾಡಲಿಲ್ಲ. ಅವಳು ತನ್ನ ಗಂಡನೊಂದಿಗೆ ನಾವೆಯೊಳಗೆ ಪ್ರವೇಶಿಸಿದಳು. ಎರಡನೇದಾಗಿ ಸೇಮ್, ಹ್ಯಾಮ್, ಅಫೆತ್ ಎಂಬುವರಿಗೆ ತಾಯಿಯಾದಳು. ಮೂರನೇದಾಗಿ ಅವಳು ಸೊಸೆಯರೊಂದಿಗೆ ಅನ್ಯೋನ್ಯತೆಯಿಂದ ಇದ್ದಳು ಎಂಬುದಾಗಿ ತಿಳಿದುಕೊಳ್ಳಬಹುದು. ಆದ್ದರಿಂದಲೇ ನೋಹನನು, ಅವನ ಹೆಂಡತಿಯು, ಮೂವರು ಗಂಡು ಮಕ್ಕಳು, ಮೂವರು ಸೊಸೆಯರು ನಾವೆಯೊಳಗೆ ರಕ್ಷಿಸಲ್ಪಟ್ಟರು. ಆದಿಕಾಂಡ 7ನೇ ಅಧ್ಯಾಯ 13ನೇ ವಚನದಲ್ಲಿ ನೋಡುತ್ತೇವೆ, ಸೂಜಿ ಹೋಗುವ ಸ್ಥಳದಲ್ಲೆಲ್ಲ ದಾರ ಹೋಗುವಂತೆ ನೀತಿವಂತನಾದಂಥ ನೋಹನನು ಮಾಡುವ ಒಂದೊಂದು ಕಾರ್ಯಗಳಲ್ಲಿಯೂ ಅವನ ಹೆಂಡತಿ ಅವನೊಂದಿಗೆ ಹೋದಳು. ಒಮ್ಮನಸ್ಸಿನಿಂದ ಅವನ ಸೇವೆಯಲ್ಲಿ ಭಾಗಿಯಾಗಿ ಗಂಡ ಮಕ್ಕಳು ಸೊಸೆಯರೊಂದಿಗೆ ನಾವೆಯನ್ನು ಪ್ರವೇಶಿಸಿದಳು. ಒಂದು ಕುಟುಂಬದಲ್ಲಿ ಕ್ರಿಸ್ತನಲ್ಲಿ ಒಮ್ಮನಸ್ಸು ಇರುವುದಾದರೆ ಅಲ್ಲಿ ರಕ್ಷಣೆ, ಸುಖ, ಸಂತೋಷ, ಸಮೃದ್ಧಿ, ಸಂರಕ್ಷಣೆಯನ್ನು ನಾವು ನೋಡುತ್ತೇವೆ ಪ್ರಿಯರೇ. ಯಾಕೆಂದರೆ ಅಂಥ ಒಂದು ಪರಿಸ್ಥಿತಿಯಲ್ಲಿ <clears throat> ಅಲ್ಲಿ ನಾವು ನೋಡ್ತೇವೆ, ದೇವರು ತಾನೇ ಇಡೀ ಲೋಕವನ್ನು ನೋಡಿ ಅದನ್ನು ನಾಶ ಮಾಡುವುದಕ್ಕಾಗಿ ಬರುವಾಗ ಅಲ್ಲಿ ನೋಡ್ತೇವೆ, ನೋಹನನಿಗೆ ದೇವರ ದಯೆಯನ್ನು ದೊರಕಿರೋದ್ರಿಂದ ಆ ನೀತಿವಂತನಾಗಿರುವಂಥ ನೋಹನನ ಹೆಂಡತಿ ಕೂಡ ಅವಳು ನೀತಿವಂತಳಾಗಿದ್ದಳು ಎಂಬುದಾಗಿ ದೇವ. ಯಾಕಂದರೆ ನೋಹನೊಂದಿಗೆ ಹೆಂಡತಿಯನ್ನು ರಕ್ಷಿಸುವಂಥದ್ದು, ತನ್ನ ಮೂರು ಸೊಸೆಂದರನ್ನು ರಕ್ಷಿಸುವಂಥದ್ದು ಮತ್ತು ಮೂರು ಮಕ್ಕಳನ್ನು ಸಂರಕ್ಷಿಸುವಂಥ ಒಂದು ಕ್ರಿಯೆಯನ್ನು ನಾವು ಈ ಸತ್ಯವೇದದಲ್ಲಿ ನೋಡುತ್ತೇವೆ ಪ್ರೇರೆ. ಆದ್ದರಿಂದ ಈ ದಿನಗಳಲ್ಲಿ ಒಂದು ಕುಟುಂಬದಲ್ಲಿ ಐಕ್ಯತೆ, ಪ್ರೀತಿ, ಅನ್ಯೋನ್ಯತೆ ಇರುವಾಗ ಮಾತ್ರ ಒಂದು ಸಮೃದ್ಧಿಯಾದಂಥ ಜೀವನವನ್ನು ಈ ಲೋಕದಲ್ಲಿ ಎಂಥದೇ ಬಿಕ್ಕಟ್ಟು ಬರಲಿ, ಕಷ್ಟಗಳೇ ಇರಲಿ, ಕಣ್ಣೀರೇ ಇರಲಿ, ದುಃಖದ ಪರಿಸ್ಥಿತಿಗಳೇ ಇರಲಿ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿ ಐಕ್ಯತೆಯಿಂದ ಇರುವುದಾದರೆ ಖಂಡಿತವಾಗಿಯೂ ನಮ್ಮ ಜೀವನವು ಸುಗಮವಾಗಿ ನಡೆಯಲು ಸಾಧ್ಯವಾಗುತ್ತದೆ. ದೇವ ಮಕ್ಕಳೇ, ನೀವು ಕ್ರಿಸ್ತನೆಂಬ ನಾವೆಯಲ್ಲಿ ಒಂಟಿಯಾಗಿ ಅಲ್ಲ, ಇಡೀ ಕುಟುಂಬದೊಂದಿಗೆ ಪ್ರವೇಶಿಸಬೇಕು. ನಿಮ್ಮ ಕುಟುಂಬದ ಎಲ್ಲ ಸದಸ್ಯರು ಹೆಸರುಗಳು ಜೀವಬಾಧ್ಯರ ಪುಸ್ತಕದಲ್ಲಿ ಬರೆಯಲ್ಪಟ್ಟು ಎಲ್ಲರೂ ಪರಲೋಕ ರಾಜ್ಯದಲ್ಲಿ ಕಾಣಲ್ಪಡಬೇಕು. ನಿಶ್ಚಯವಾಗಿ ನನ್ನ ಜೀವಮಾನದಲ್ಲೆಲ್ಲ ಶುಭವೂ ಕೃಪೆಯೂ ನನ್ನನ್ನು ಹಿಂಬಾಲಿಸುವು, ನಾನು ಸದಾಕಾಲವೂ ಯೆಹೋವನ ಮಂದಿರದಲ್ಲಿ ವಾಸಿಸುವೆನೆಂಬುದಾಗಿ ದಾವೀದನು 23ನೇ ಕೀರ್ತನೆ 6ನೇ ವಚನದಲ್ಲಿ ಹೇಳುತ್ತಾನೆ. ನಾವು ಕೂಡ ಹಾಗೆ ಹೇಳಬೇಕಾಗಿದೆ. ಮಾತ್ರವಲ್ಲ, ನಾನು ಮಾತ್ರವಲ್ಲ, ನಾನು ನನ್ನ ಮನೆಯವರು ಯೆಹೋವನನ್ನೇ ಸೇವಿಸುವೆಂಬುದಾಗಿ ಯೆಹೋಶುವನು ಹೇಳಿದ ರೀತಿಯಲ್ಲಿ ನಾವು ದೃಢವಾಗಿ ಈ ದಿನಗಳಲ್ಲಿ ಹೇಳಬೇಕಾಗಿದೆ. ನಮ್ಮ ಕುಟುಂಬದಲ್ಲಿ ಯಾರೇ ಆಗಿರಲಿ, ದೇವರ ನಾಮವನ್ನು ಅರಿಯದೆ ಜೀವಿಸ್ತಾ ಇರುವುದಾದರೆ, ದೇವರನ್ನು ತಿಳಿಯದೆ ಪಾಪದಲ್ಲಿ ಜೀವಿಸ್ತಿರುವುದಾದರೆ ಅವರನ್ನು ನಾವು ದೇವರೆಡೆಗೆ ತರೋಣ. ನೀತಿವಂತರ ಕುಟುಂಬವು ಅದು ಖರ್ಜೂರದ ಮರದ ಹಾಗೆ ಇರುವುದೆಂಬುದಾಗಿ ದೇವರ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ ಪ್ರಿಯರೇ. ಆದ್ದರಿಂದ ಯಾವುದೇ ಸಮಸ್ಯೆಗಳಿರಲಿ, ಗಂಡ ಹೆಂಡತಿಯರ ಮಧ್ಯದಲ್ಲಿ ಐಕ್ಯತೆ ಇರಲಿ, ತಂದೆ ತಾಯಿ ಮಕ್ಕಳ ಮಧ್ಯದಲ್ಲಿ ಐಕ್ಯತೆ ಇರಲಿ, ಸಹೋದರ ಸಹೋದರಿಯರ ಮಧ್ಯದಲ್ಲಿ ಐಕ್ಯತೆ ಇರಲಿ, ಐಕ್ಯತೆಯು ದೇವರ ಪ್ರೀತಿಯನ್ನು ಪ್ರಕಟಪಡಿಸುವಂಥದ್ದಾಗಿದೆ. ದೇವರ ರಾಜ್ಯಕ್ಕೆ ನಮ್ಮನ್ನು ಕೊಂಡೊಯ್ಯುವಂಥ ಒಂದು ಮಾರ್ಗವಾಗಿದೆ. ಆದ್ದರಿಂದ ನಾವು ಈ ದಿನಗಳಲ್ಲಿ ನಾವು ಕುಟುಂಬವಾಗಿ ಯಾವುದೇ ಒಂದು ಭಿನ್ನಾಭಿಪ್ರಾಯಗಳಿಲ್ಲದೆ ನಾವು ಜೀವಿಸಿ ದೇವರಿಗೆ ಮಹಿಮೆ ಆಗುವ ರೀತಿಯಲ್ಲಿ ದೇವರ ಬರೋಣದಲ್ಲಿ ನಮ್ಮ ಕುಟುಂಬವು ಸಿದ್ಧತೆಯಿಂದ ರಕ್ಷಿಸಲ್ಪಡುವಂತೆ, ನಮ್ಮ ಕುಟುಂಬವನ್ನು ನೋಡಿ ದೇವರು ಸಂತೋಷಿಸುವಂತೆ, ಆ ನೋಹನನ ಕುಟುಂಬ ಹೇಗೆ ರಕ್ಷಿಸಲ್ಪಟ್ಟಿತ್ತೋ ಅದು ಇಕ್ಕಟ್ಟಾದಂಥ ಪರಿಸ್ಥಿತಿಯಲ್ಲಿ ಇಡೀ ಲೋಕವೇ ನಾಶವಾಗುವಂಥ ಸಂದರ್ಭದಲ್ಲಿ ದೇವರು ಅವರ ಕುಟುಂಬವನ್ನು ಪರಾಂಬರಿಸಿ ಆಶೀರ್ವಾದ ಮಾಡಿದನು ಪ್ರಿಯರೇ. ಈ ದಿನಗಳು ಕೂಡ ಅದೇ ರೀತಿಯಾದಂಥ ಒಂದು ಘಟನೆಗಳು ನಡೀತಾ ಇದೆ. ಆದರೆ ನಾವು ಕುಟುಂಬವಾಗಿ ದೇವರ ಸಮ್ಮುಖದಲ್ಲಿ ಕಾಣಲ್ಪಡುವಾಗ ಖಂಡಿತವಾಗಿ ದೇವರು ನಮ್ಮನ್ನು ಆಶೀರ್ವಾದ ಮಾಡಿ ಆತನ ರಾಜ್ಯಕ್ಕೆ ನಮ್ಮನ್ನು ಬಾಧ್ಯಸ್ಥರನ್ನಾಗಿ ಮಾಡ್ತಾನೆ. ಬನ್ನಿ, ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪ್ರೀತಿ ಸ್ವರೂಪನಾದಂಥ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ನಿನ್ನ ಪ್ರೀತಿ ಕೃಪೆಗಾಗಿ ಮತ್ತೊಂದು ಆವರ್ತಿ ಸ್ತೋತ್ರವನ್ನು ಸಲ್ಲಿಸ್ತೇವೆ ಸ್ವಾಮಿ. ಅಪ್ಪ, ಈ ಒಂದು ಗ್ರೂಪ್ನಲ್ಲಿ ಕರ್ತನೆ ನನ್ನ ಸ್ವರವನ್ನು ಆಲಿಸ್ತಿರುವಂಥ ಪ್ರತಿಯೊಂದು ಮಕ್ಕಳ ಜೀವಿತದಲ್ಲಿ ಕರ್ತನೆ ಎಲ್ಲೂ ಕುಂದು ಕೊರತೆಗಳು, ನೋವುಗಳು, ರೋಗಗಳು ದೇವರೇ ಅಪ್ಪ ಆಶೀರ್ವಾದಗಳಿಲ್ಲದೆ ತಳಲಿ ಬಳಲ್ತಾ ಇದ್ದಾರೋ ಕರ್ತನೆ, ಯೇಸುವಿನ ನಾಮದಲ್ಲಿ ಕರ್ತನೆ ಈ ದಿನದಲ್ಲಿ ದೇವರ ವಾಕ್ಯದಿಂದ ನಾವು ಎಚ್ಚರಿಸಲ್ಪಟ್ಟಿದ್ದೇವಪ್ಪ. ಕುಟುಂಬವಾಗಿ ಕರ್ತನೆ ಸಂತೋಷದಿಂದ ಸ್ವಾಮಿ ಒಮ್ಮನಸ್ಸಿನಿಂದ ನಿಮ್ಮ ಪಾದದ ಬಳಿಯಲ್ಲಿ ಬರುವಂತೆ ಕೃಪೆ ಮಾಡಿ ಆಶೀರ್ವಾದ ಮಾಡು ದೇವರೇ. ನನ್ನ ಸ್ವರವನ್ನು ಆಲಿಸುವಂಥ ಪ್ರತಿಯೊಂದು ಮಕ್ಕಳಿಗೆ ಕರ್ತನೆ ವಿಶೇಷವಾದ ಆಶೀರ್ವಾದದೊಂದಿಗೆ ನಡೆಸಿ ದೇವರೇ, ಮಕ್ಕಳ ಮೂಲಕವಾಗಿ ನೀನೇ ಮಹಿಮೆ ಹೊಂದಿಕೊಳ್ಳಬೇಕಾಗಿ ಒಡೆಯನು ರಕ್ಷಕನಾಗಿರುವಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಜೀವವುಳ್ಳ ತಂದೆಯೇ, ಆಮೇನ್.